ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಮುಖ 25 ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಈ ವಿಡಿಯೋ ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ನಿಮಗೆ ಬಹಳ ಅನುಕೂಲ ಆಗುತ್ತೆ. ಸೊ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಆದಷ್ಟು ಬೇಗ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಈ ರೀತಿ ಇದೆ ನೋಡಿ. ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆಯ ಕಾಯ್ದೆ ಮತ್ತು ಯೋಜನೆಗೆ ನಿಧಿಯನ್ನು ನೀಡುವವರು ಯಾರು ಅಂತ ಕೇಳಿದ್ದಾರೆ. ಸೊ ನಾನು ಪ್ರತಿಯೊಂದು ವಿಡಿಯೋ ಮಾಡಬೇಕಾದ್ರೂ ಹೇಳ್ತಾ ಇದ್ದೀನಿ, ಇತ್ತೀಚಿನ ವಿಡಿಯೋಸ್ಗಳಲ್ಲಿ ಆಯ್ಕೆಗಳನ್ನು ಓದೋದಕ್ಕೆ ಹೋಗೋದಿಲ್ಲ, ನೀವು ಓದ್ಕೊಳ್ಳಿ. ಸೊ ಸ್ಕ್ರೀನ್ ಮೇಲೆ ಅಪಿಯರ್ ಆಗ್ತಾ ಇರುತ್ತೆ, ನಾನು ಕೇವಲ ಉತ್ತರವನ್ನು ಮಾತ್ರ ಹೇಳ್ಕೊಂಡು ಹೋಗ್ತೀನಿ. ಸೊ ನಿಮಗೂ ಕೂಡ ಟೈಮ್ ಸೇವ್ ಆಗುತ್ತೆ. ಹಾಗಾಗಿ ಸೊ ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆ ಈ ರೀತಿ ಇತ್ತು, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆಯ ಕಾಯ್ದೆ ಮತ್ತು ಯೋಜನೆಗೆ ಯಾರು ನಿಧಿಯನ್ನು ನೀಡ್ತಾರೆ ಅಂತ ಹೇಳಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಯಾವ್ದಿರ್ಬೋದು ಹಾಗಾದ್ರೆ ಇದಕ್ಕೆ ಆನ್ಸರು? ಆಪ್ಷನ್ ಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ಸೇರಿ ಏನು ಮಾಡುತ್ತೆ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆಯ ಕಾಯ್ದೆ ಮತ್ತು ಯೋಜನೆಗೆ ನಿಧಿಯನ್ನ ನೀಡೋ ಅಂಥದ್ದು. ಇನ್ನು ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ರಮೇಶನು ರೇಗ್ಸ್ ಯೋಜನೆಯಲ್ಲಿ ಹುದ್ದೆಗಾಗಿ ಅರ್ಜಿ ಹಾಕಿದ ಮತ್ತು ಸ್ಥಳೀಯ ಕಾಲುವೆ ಕೆಲಸ ಅವನಿಗೆ ಸಿಕ್ಕಿತ್ತು. ಆದರೂ ಕೂಡ ಆ ಕಾರ್ಯಕ್ಕೆ ನಿಯೋಜಿತ ಸಂಸ್ಥೆ ಏನಿದೆ 20 ದಿನ ಆದರೂ ಕೂಡ ಕೆಲಸವನ್ನು ಆರಂಭ ಮಾಡಲಿಲ್ಲ. ಸೊ ಇಂತಹ ಸಮಯದಲ್ಲಿ ರಮೇಶನು ಮೊದಲು ಕಾಣಬೇಕಾದದ್ದು ಯಾರನ್ನ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆನ ನೀಟಾಗಿ ಇನ್ನೊಂದ್ಸಲ ಅರ್ಥ ಮಾಡ್ಕೊಳ್ಳಿ. ರಮೇಶ ಏನು ಮಾಡಿರ್ತಾನೆ, ರೇಗ್ಸ್ ಯೋಜನೆ ಅಡಿಯಲ್ಲಿ ಅವನು ಕೆಲಸಕ್ಕೋಸ್ಕರ ಒಂದು ಅರ್ಜಿಯನ್ನು ಹಾಕಿರ್ತಾನೆ, ಮತ್ತೆ ಅವನಿಗೆ ಕೆಲಸ ಕೂಡ ಸಿಗುತ್ತೆ, ಸ್ಥಳೀಯ ಕಾಲುವೆ ಕೆಲಸ ಅವನಿಗೆ ಸಿಗುತ್ತೆ. ಆದರೂ ಕೂಡ ಆ ಒಂದು ಕಾರ್ಯಕ್ಕೆ ನಿಯೋಜಿತ ಸಂಸ್ಥೆ ಏನಿದೆ 20 ದಿನ ಆದರೂ ಕೂಡ ಯಾವುದೇ ರೀತಿಯಂತಹ ಕೆಲಸವನ್ನ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಈ ಟೈಮಲ್ಲಿ ರಮೇಶ ಮೊದಲಿಗೆ ಯಾರನ್ನ ಕಾಣಬೇಕಾಗಿರುತ್ತೆ ಅನ್ನೋದು ಪ್ರಶ್ನೆ. ಸೊ ಆನ್ಸರ್ ಏನಾಗಿರ್ಬೋದು ಹಾಗಾದ್ರೆ? ನೋಡಿ, ಸ್ಕ್ರೀನ್ ಮೇಲೆ 4 ಆಯ್ಕೆಗಳು ಕಾಣಿಸ್ತಾ ಇದೆ ಅಲ್ವಾ? 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ? ಆಪ್ಷನ್ ಎ ಪ್ರೋಗ್ರಾಮ್ ಅಧಿಕಾರಿ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಮುಂದುವರೆದಂತೆ ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ವೆಂಕಟೇಶನ ಕುಟುಂಬದಲ್ಲಿ ಅವನು ಹಾಗೆ ಅವನ ಪತ್ನಿ ಮತ್ತೆ 3 ಜನ ಗಂಡು ಮಕ್ಕಳು, ಕ್ರಮವಾಗಿ ಗಂಡು ಮಕ್ಕಳಿಗೆ 24 ವರ್ಷ, 19 ವರ್ಷ ಹಾಗೆ 16 ವರ್ಷದವರಾಗಿರ್ತಾರೆ ಆ 3 ಜನ ಗಂಡು ಮಕ್ಕಳು. ಹಾಗೇನೆ 45 ವಯಸ್ಸಿನ ಅವಿವಾಹಿತ ಸೋದರಿ ಇರ್ತಾರೆ. ಸೊ ಅವನ ಮೊದಲ ಮಗ ಅಂದರೆ 24 ವರ್ಷದ ಮೊದಲ ಮಗನಿಗೆ ಮದುವೆಯಾಗಿ ಅವನ ಪತ್ನಿ ಮತ್ತೆ ಮಗಳ ಜೊತೆಗೆ ಹತ್ತಿರದ ಗ್ರಾಮದಲ್ಲಿ ಅದೇ ಪಂಚಾಯತ್ನಲ್ಲಿ ಇರ್ತಾರೆ. ಇವಾಗ ಯಾರ್ಯಾರು ವೆಂಕಟೇಶನ ಕುಟುಂಬದವರು ರೇಕ್ಸ್ ಯೋಜನೆ ಅಡಿಯಲ್ಲಿ ಕುಟುಂಬದವರು ಅಂತ ಹೇಳಿ ನೋಂದಾವಣೆ ಮಾಡ್ಕೊಳ್ಬೋದು ಅನ್ನೋದು ಪ್ರಶ್ನೆ ಆಗಿರುತ್ತೆ. ಸೊ ಇದಕ್ಕೆ ಆನ್ಸರ್ ಏನಾಗಿರ್ಬೋದು ನೋಡಿ, ಇಲ್ಲಿ 4 ಆಯ್ಕೆಗಳನ್ನು ನೀವು ನೋಡ್ತಾ ಇದ್ದೀರಿ. ಆಯ್ಕೆ 1, ಆಯ್ಕೆ 2, ಆಯ್ಕೆ 3, ಆಯ್ಕೆ 4 ಅಂತ ಹೇಳಿ. ಸೊ ಯಾವುದಿರ್ಬೋದು ಆನ್ಸರ್ ಹಾಗಾದರೆ? ಆಪ್ಷನ್ ಬಿ ಏನಿದೆ, ವೆಂಕಟೇಶ, ಅವನ ಪತ್ನಿ ಮತ್ತು ತಂಗಿ ಹಾಗೂ ಎರಡನೇ ಮಗ, ಆಪ್ಷನ್ ಬಿ ಇಲ್ಲಿ ಸರಿಯಾಗಿರುವಂತಹ ಆಯ್ಕೆ ಆಗಿರುತ್ತೆ, ಉತ್ತರ ಆಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ರೇಗ್ಸ್ನ ಪ್ರಕಾರ ಒಂದು ಕುಟುಂಬ ಅಂತ ಹೇಳಿದ್ರೆ ತಂದೆ ತಾಯಿ ಹಾಗೆಯೇ ಮದುವೆ ಆಗದೇ ಇರುವಂತಹ ಮಕ್ಕಳು ಒಂದು ಕುಟುಂಬದಲ್ಲಿ ಇರ್ತಾರೆ. ಸೊ ವಿಶೇಷ ಪ್ರಕರಣದ ಅಡಿಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮದುವೆ ಆಗದೇ ಇರುವಂತಹ ಅಕ್ಕ ತಂಗಿ ಆಗಿರ್ಬೋದು ಅಥವಾ ಅಣ್ಣ ತಮ್ಮಂದ್ರನ್ನ ಕೂಡ ಒಂದು ಕುಟುಂಬ ಅಂತ ಹೇಳಿ ಅವರು ಪರಿಗಣನೆ ಮಾಡಬಹುದು. ಸೊ ಇದ್ರ ಜೊತೆಗೆ ಉದ್ಯೋಗವನ್ನ ಬಯಸಿ ಅರ್ಜಿ ಸಲ್ಲಿಸಿರುವ ಕುಟುಂಬದ ಎಲ್ಲ ಸದಸ್ಯರು ಕೂಡ ಏನಾಗಿರಬೇಕು, ಕಡ್ಡಾಯವಾಗಿ 18 ವರ್ಷ ತುಂಬಿದವರು ಆಗಿರಬೇಕು. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಅಂದರೆ ವೆಂಕಟೇಶನ ಕುಟುಂಬದವರು ರೇಕ್ಸ್ ಯೋಜನೆಯಡಿ ಕುಟುಂಬದವರು ಅಂತ ನೋಂದಾಯಿಸ್ಕೊಳ್ಬಹುದು ಅಂದರೆ ಯಾರ್ಯಾರು ನೋಂದಾಯಿಸ್ಕೊಳ್ಬಹುದು ಅಂತ ಹೇಳಿದ್ರೆ ವೆಂಕಟೇಶ, ಅವನ ಪತ್ನಿ ಹಾಗೆ ತಂಗಿ ಮತ್ತೆ ಎರಡನೇ ಮಗ ಏನು ಮಾಡ್ಬೋದು, ಕುಟುಂಬದವರು ಅಂತ ಹೇಳಿ ನೋಂದಾವಣೆ ಮಾಡ್ಕೋಬಹುದು. ಮೂರನೇ ಮಗ ಯಾಕಾಗಲ್ಲ ಅಂತ ಹೇಳಿದ್ರೆ ಅವನಿಗೆ ಕೇವಲ 16 ವರ್ಷ ಆಗಿರುತ್ತೆ. ಸೊ ಇಲ್ಲಿ ಕಡ್ಡಾಯವಾಗಿ 18 ವರ್ಷ ತುಂಬಿದವರಾಗಿರಬೇಕು. ಹಾಗಾಗಿ ಮೂರನೇ ಮಗನನ್ನು ಕೈ ಬಿಡಲಾಗುತ್ತೆ ಇಲ್ಲಿ. ಇನ್ನು 24 ವರ್ಷದ ಮಗ ಅಂತ ಬಂದಾಗ ಅವನಿಗೆ ಆಲ್ರೆಡಿ ಒಂದು ಕುಟುಂಬ ಇರುತ್ತೆ, ಅವನಿಗೆ ಮದುವೆ ಆಗಿ ಪತ್ನಿ ಹಾಗೆ ಮಗಳ ಜೊತೆ ಅವನು ಬೇರೆ ಸಂಸಾರವನ್ನು ನಡೆಸ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ವೆಂಕಟೇಶ, ಅವನ ಪತ್ನಿ ಮತ್ತು ತಂಗಿ ಹಾಗೆ ಎರಡನೇ ಮಗ ಮಾತ್ರ ಕುಟುಂಬದವರು ಅಂತ ಹೇಳಿ ನೋಂದಾವಣೆ ಮಾಡ್ಕೊಳ್ಬೇಕಾಗತ್ತೆ. ಸೊ ಆನ್ಸರ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ನಾಲ್ಕನೇ ಪ್ರಶ್ನೆ ನೋಡಿ, ರಘು ಮತ್ತು ಅವನ ಕುಟುಂಬವು ಜನವರಿಯಲ್ಲಿ ಮತ್ತೊಂದು ಜಿಲ್ಲೆಗೆ ಹೋಗಿ ಸೆಪ್ಟೆಂಬರ್ನಲ್ಲಿ ಹಿಂದಿರುಗಿದರು. ಅವನು ರೇಗ್ಸ್ನಲ್ಲಿ ನೋಂದಾಯಿಸಲು ಗ್ರಾಮ ಪಂಚಾಯತ್ ಅವರನ್ನು ಸಂಪರ್ಕಿಸಿದಾಗ ಅವರು ಅವನಿಗೆ ಹೀಗೆ ಹೇಳಿದರು ಅಂತ ಇದೆ ಪ್ರಶ್ನೆ. ಇನ್ನೊಂದ್ಸಲ ನೋಡಿ, ರಘು ಮತ್ತೆ ಅವನ ಕುಟುಂಬ ಜನವರಿಯಲ್ಲಿ ಬೇರೆ ಜಿಲ್ಲೆಗೆ ಹೋಗ್ಬಿಟ್ಟು ಸೆಪ್ಟೆಂಬರ್ನಲ್ಲಿ ಮತ್ತೆ ಅವರು ಇರ್ತಕ್ಕಂತಹ ಊರಿಗೆ ವಾಪಸ್ ಬರ್ತಾರೆ. ಅವನು ರೇಗ್ಸ್ನಲ್ಲಿ ನೋಂದಾಯಿಸೋದಕ್ಕೆ ಗ್ರಾಮ ಪಂಚಾಯತಿ ಅವರನ್ನ ಸಂಪರ್ಕ ಮಾಡಿದಾಗ ಅವರು ಅವನಿಗೆ ಏನಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ಪ್ರಶ್ನೆ. ನೋಡಿ, ಇಲ್ಲಿ 4 ಆಯ್ಕೆಗಳಿದ್ದಾವೆ, ಆಯ್ಕೆ ಎ, ಬಿ, ಸಿ, ಡಿ ಅಂತ ಹೇಳಿ. 4 ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿ ಇರ್ಬೋದು ಅಂತ ಹೇಳ್ಬಿಟ್ಟು ಯಾವುದಿರುತ್ತೆ ಆಯ್ಕೆ ಇದರಲ್ಲಿ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಬಿ, ಅವನ ಕುಟುಂಬವು ರೇಕ್ಸ್ಗೆ ಅನ್ವಯಿಸುತ್ತದೆ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಐದನೇ ಪ್ರಶ್ನೆ ನೋಡಿ, ಇಲ್ಲಿ ರಾಮುವಿಗೆ ಮಾರ್ಚ್ 2008ರಲ್ಲಿ ಜಾಬ್ ಕಾರ್ಡ್ ನೀಡಲಾಗಿದ್ದು ಅವನ ಮಗನಿಗೆ ಮೇ 2008ರಲ್ಲಿ 18 ವರ್ಷಗಳಾಗುತ್ತೆ. ಅವನ ಮಗನು ಉದ್ಯೋಗಕ್ಕೆ ಅರ್ಹನಾಗಲು ರಾಮು ಇದನ್ನು ಮಾಡಬೇಕು ಅಂತ ಇದೆ. ಸೊ ರಾಮುವಿಗೆ ಮಾರ್ಚ್ 2008ರಲ್ಲಿ ಜಾಬ್ ಕಾರ್ಡನ್ನು ನೀಡಿರ್ತಾರೆ. ಸೊ ಅವನ ಮಗನಿಗೆ ಮೇ 2008ರಲ್ಲಿ ಏನಾಗುತ್ತೆ, 18 ವರ್ಷ ತುಂಬಿರತ್ತೆ. ಅವನ ಮಗ ಉದ್ಯೋಗಕ್ಕೆ ಅರ್ಹತೆಯನ್ನು ಪಡ್ಕೊಳ್ಳೋದಕ್ಕೆ ರಾಮುಗೆ ಏನು ಮಾಡಬೇಕಾಗತ್ತೆ ಅಂತ. ಸೊ 4 ಆಯ್ಕೆಗಳಿದ್ದಾವೆ ನೋಡಿ, ಆಯ್ಕೆ ಎ, ಬಿ, ಸಿ, ಡಿ. ಈ 4 ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಹಾಗಾದರೆ ಆಪ್ಷನ್ ಎ, ಗ್ರಾಮ ಪಂಚಾಯಿತಿಗೆ ರಾಮು ಏನು ಮಾಡಬೇಕಾಗತ್ತೆ, ಕೂಡಲೇ ತಿಳಿಸ್ಬೇಕಾಗತ್ತೆ. ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ.
ಆರನೇ ಪ್ರಶ್ನೆ ನೋಡಿ, ನರೇಗಾ ಯೋಜನೆ ಅಡಿಯಲ್ಲಿ ಪಂಚಾಯಿತಿ ಕ್ಷೇತ್ರದ ಪೂರ್ಣ ಅನುಮತಿಸಲ್ಪಟ್ಟ ಕೆಲಸದಲ್ಲಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಏನಿರ್ಬೋದು ಆನ್ಸರ್ ಹಾಗಾದರೆ? ಆಯ್ಕೆ 1, ಆಯ್ಕೆ 2, ಆಯ್ಕೆ 3 ಹಾಗೆ ಆಯ್ಕೆ 4. ನಾಲ್ಕು ಆಯ್ಕೆಗಳಲ್ಲಿ ಯಾವುದಿರ್ಬೋದು ಆನ್ಸರು? ಪ್ರಶ್ನೆ ಇನ್ನೊಂದ್ಸಲ ನೋಡಿ, ನರೇಗಾ ಯೋಜನೆ ಅಡಿಯಲ್ಲಿ ಪಂಚಾಯಿತಿ ಕ್ಷೇತ್ರದ ಪೂರ್ಣ ಅನುಮತಿಸಲ್ಪಟ್ಟ ಕೆಲಸದಲ್ಲಿ ಡ್ಯಾಶ್ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ, ಕಡೆಯ ಪಕ್ಷ 50% ಖರ್ಚನ್ನು ಗ್ರಾಮ ಪಂಚಾಯಿತಿ ಅವರು ವಿನಿಯೋಗಿಸುತ್ತಾರೆ. ಆಪ್ಷನ್ ಬಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಸಾಮೂಹಿಕ ಶೌಚಾಲಯ ಸಂಕೀರ್ಣಗಳನ್ನು ನಿರ್ಮಿಸುವುದು ಮತ್ತು ಅವುಗಳನ್ನು ಸುಸ್ಥಿತಿಯಲ್ಲಿ ಇಡುವುದು ಯಾರ ಜವಾಬ್ದಾರಿ ಆಗಿದೆ ಅಂತ ಕೇಳಿದ್ದಾರೆ. ಸಾಮೂಹಿಕ ಶೌಚಾಲಯ, ಪಬ್ಲಿಕ್ ಟಾಯ್ಲೆಟ್ಸ್ ಏನಿರುತ್ತೆ ಅದನ್ನು ನಿರ್ಮಾಣ ಮಾಡೋದು ಹಾಗೆ ಅವುಗಳನ್ನು ಸುಸ್ಥಿತಿಯಲ್ಲಿ ಇಡೋದು ಯಾರ ಒಂದು ರೆಸ್ಪಾನ್ಸಿಬಿಲಿಟೀಸ್ ಆಗಿರುತ್ತೆ ಅಂತ ಹೇಳಿ ನಾಲ್ಕು ಆಯ್ಕೆಗಳಲ್ಲಿ ಯಾವುದಿರ್ಬೋದು ಇದಕ್ಕೆ ಆನ್ಸರು? ಆಪ್ಷನ್ ಎ ಗ್ರಾಮ ಪಂಚಾಯಿತಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಎಂಟನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವುದು ಸತ್ಯವಲ್ಲ ಅಂತ, ಅಂದರೆ ಯಾವುದು ಸರಿಯಾಗಿರುವಂತಹ ಸ್ಟೇಟ್ಮೆಂಟ್ ಅಲ್ಲ ಅಂತ ಹೇಳಿಬಿಟ್ಟು ಆಪ್ಷನ್ ಎ, ಬಿ, ಸಿ, ಡಿ ನಾಲ್ಕು ಆಯ್ಕೆಗಳಲ್ಲಿ ಯಾವ ಆಯ್ಕೆ ಇದರಲ್ಲಿ ಸರಿಯಾಗಿರುವಂತಹ ಉತ್ತರ ಅಂತ ಹೇಳಿದ್ರೆ ಯಾವುದಿರ್ಬೋದು? ಆಪ್ಷನ್ ಬಿ ಏನಿದೆ, ಪ್ರತಿ ಅಂಗನವಾಡಿಯು ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆ ಶೌಚಾಲಯ ಹೊಂದಿರಬೇಕು ಅನ್ನೋದು ಈ ಒಂದು ಸ್ಟೇಟ್ಮೆಂಟ್ ಏನಿದೆ ಇದು ಸತ್ಯ ಅಲ್ಲ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಅಂದರೆ ಬೇರೆ ಬೇರೆ ಯೋಜನೆಗಳ ಅಡಿಯಲ್ಲಿ ಸ್ವಚ್ಛತೆ ಹಾಗೆ ನೈರ್ಮಲ್ಯಕ್ಕೆ ಹೆಚ್ಚಿನ ಅನುದಾನವನ್ನು ಕೇಂದ್ರ ಹಾಗೆ ರಾಜ್ಯ ಸರ್ಕಾರಗಳು ಬೇರೆ ಬೇರೆ ಇಲಾಖೆಗಳ ಮುಖಾಂತರ ಹಾಗೆಯೇ ಪಂಚಾಯತ್ ರಾಜ್ಯ ಸಂಸ್ಥೆಗಳು ಸಹ ಶೌಚಾಲಯ ನಿರ್ಮಾಣಕ್ಕೆ ಅನುದಾನವನ್ನು ನೀಡುತ್ತೆ. ದೇಶವನ್ನು ಬಯಲು ಶೌಚ ಮುಕ್ತಗೊಳಿಸೋದಕ್ಕೆ ಬೇರೆ ಬೇರೆ ಯೋಜನೆಗಳನ್ನು ಹಮ್ಮಿಕೊಂಡಿರೋವಂಥದ್ದು. ಸೊ ಶಿಕ್ಷಣ ಸಂಸ್ಥೆಗಳಲ್ಲಿ ಏನಾಗುತ್ತೆ, ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆ ಶೌಚಾಲಯ ಹಾಗೆ ನೀರಿನ ವ್ಯವಸ್ಥೆ ಇರೋದು ಕಡ್ಡಾಯ ಆಗಿರುತ್ತೆ. ಸೊ ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಸ್ವಚ್ಛತೆ ಬಗ್ಗೆ, ಈ ಸ್ವಚ್ಛತೆಯ ಅಭ್ಯಾಸಗಳ ಬಗ್ಗೆ ಅರಿವನ್ನು ಮೂಡಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಏನು ಮಾಡ್ತಾರೆ, ಮಕ್ಕಳ ಬಳಕೆಗೋಸ್ಕರನೇ ಇರುವಂತಹ ಶೌಚಾಲಯಗಳನ್ನು ಅಂಗನವಾಡಿಗಳಲ್ಲಿ ನಿರ್ಮಿಸ್ಕೊಳ್ಳೋದಕ್ಕೆ 8,000 ರೂಪಾಯಿಗಳ ಅನುದಾನವನ್ನು ಒದಗಿಸ್ಕೊಡುತ್ತೆ. ಸೊ ಕೇಂದ್ರ ಸರ್ಕಾರ ಇದಕ್ಕೆ 5,600 ರೂಪಾಯಿಗಳನ್ನು ಹಾಗೆ ರಾಜ್ಯ ಸರ್ಕಾರದ ಯೋಜನೆಗಳಲ್ಲಿ 2,400 ರೂಪಾಯಿಗಳನ್ನು ಒದಗಿಸಿಕೊಡುವಂಥದ್ದು. ಸೊ ಹಾಗಾಗಿ ಇಲ್ಲಿ ಯಾವುದು ಸತ್ಯ ಅಲ್ಲ ಅಂತ ಹೇಳಿದ್ರೆ ಅಂಗನವಾಡಿಗಳಲ್ಲಿ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಬೇರೆ ಬೇರೆ ಶೌಚಾಲಯ ಹೊಂದಿರಬೇಕು ಅನ್ನುವಂತಹ ಸ್ಟೇಟ್ಮೆಂಟ್ ಇಲ್ಲಿ ತಪ್ಪಾಗಿರುವಂತಹ ಸ್ಟೇಟ್ಮೆಂಟ್. ಹಾಗಾಗಿ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ ನೋಡಿ, ಇಲ್ಲಿ ಲಕ್ಷ್ಮಿ ಎಂಬುವವರಿಗೆ ಇಂದಿರಾ ಆವಾಸ್ ಯೋಜನೆ ಅಡಿಯಲ್ಲಿ ಗೃಹವನ್ನು ವಿತರಿಸಲಾಗಿತ್ತು. ಅವರು ನಿರ್ಮಾಣ ಕಾರ್ಯದಲ್ಲಿ ನುರಿತ ವ್ಯಕ್ತಿ ಅಲ್ಲದ ಕಾರಣ ಅವರು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಲಕ್ಷ್ಮಿ ಅನ್ನೋರಿಗೆ ಇಂದಿರಾ ಆವಾಸ್ ಯೋಜನೆ ಅಡಿಯಲ್ಲಿ ಒಂದು ಮನೆಯನ್ನು ಅವ್ರಿಗೆ ಕೊಟ್ಟಿರ್ತಾರೆ. ಸೊ ಅವರು ಮನೆ ನಿರ್ಮಾಣ ಕೆಲಸದಲ್ಲಿ ಅಷ್ಟೊಂದು ಎಕ್ಸ್ಪರ್ಟ್ ಅಲ್ಲದೆ ಇರೋ ಕಾರಣ ಅವರು ಮನೆ ಕಟ್ಟೋದಕ್ಕೋಸ್ಕರ ಏನು ಮಾಡಬೇಕು ಅಂತ ಹೇಳಿ ಪ್ರಶ್ನೆ ಇದೆ. ನೋಡಿ, ಇಲ್ಲಿ 4 ಆಯ್ಕೆಗಳಿದ್ದಾವೆ. ಆಯ್ಕೆ ಎ, ಬಿ, ಸಿ, ಡಿ ಅಂತ ಹೇಳಿ. ಯಾವ ಆಯ್ಕೆ ಇಲ್ಲಿ 9ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರುತ್ತೆ ಅಂತ ಹೇಳಿ. ಸೊ ಯಾವ್ದಿರ್ಬೋದು ಹಾಗಾದ್ರೆ? ಆಪ್ಷನ್ ಸಿ, ಅವರೇ ಸ್ವತಃ ಸ್ಥಳೀಯ ಕೆಲಸದವರನ್ನ ಮತ್ತು ಕಟ್ಟಡದ ಮೂಲ ವಸ್ತುಗಳನ್ನು ಸಿದ್ಧಪಡಿಸಿಕೊಳ್ಬೇಕು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 10ನೇ ಪ್ರಶ್ನೆ, ಕೇಂದ್ರ ಸರ್ಕಾರವು ಇಂದಿರಾ ಆವಾಸ್ ಯೋಜನೆಗೆ ಸಹಕಾರ ಸಹಾಯ ನೀಡಲು ಈ ವಿಷಯವನ್ನು ಆಧಾರವಾಗಿಟ್ಟುಕೊಳ್ಳುತ್ತದೆ ಅಂತ ಇದೆ. ಪ್ರಶ್ನೆ ಇನ್ನೊಂದ್ಸಲ, ಕೇಂದ್ರ ಸರ್ಕಾರ ಇಂದಿರಾ ಆವಾಸ್ ಯೋಜನೆಗೆ ಸಹಕಾರ ಅಥವಾ ಸಹಾಯವನ್ನು ನೀಡೋದಕ್ಕೆ ಯಾವ ವಿಚಾರಗಳನ್ನು ಅಥವಾ ಯಾವ ವಿಷಯವನ್ನು ಆಧಾರವಾಗಿ ಇಟ್ಕೊಳ್ಳುತ್ತೆ ಅಂತ ಹೇಳಿ ಪ್ರಶ್ನೆ ಕೇಳಿದ್ದಾರೆ. ಸೊ ನೋಡಿ, ಇಲ್ಲಿ 4 ಆಯ್ಕೆಗಳಿದ್ದಾವೆ. 4 ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ ಅನ್ನೋದನ್ನು ನೀವು ಹೇಳಬೇಕಾಗುತ್ತೆ. ಸೊ ನೀವು ಗೆಸ್ ಮಾಡಬೇಕಾಗುತ್ತೆ. ಸೊ ಯಾವ್ದಿರ್ಬೋದು ಆನ್ಸರ್ ಹಾಗಾದ್ರೆ ಇಲ್ಲಿ? ಆಪ್ಷನ್ ಎ ಏನಿದೆ, ರಾಜ್ಯದ ಗ್ರಾಮೀಣ ಬಡತನ ಮತ್ತು ದೇಶದ ಗ್ರಾಮೀಣ ಬಡತನ ಇವುಗಳ ಸರಾಸರಿ ಅನುಪಾತದ ಮೇರೆಗೆ ಏನು ಮಾಡ್ತಾರೆ, ಅನುಪಾತದ ಮೇರೆಗೆ ಕೇಂದ್ರ ಸರ್ಕಾರ ಇಂದಿರಾ ಆವಾಸ್ ಯೋಜನೆಗೆ ಸಹಕಾರ ಮತ್ತು ಸಹಾಯವನ್ನು ನೀಡುವಂಥದ್ದು. ರಾಜ್ಯದ ಗ್ರಾಮೀಣ ಬಡತನ ಮತ್ತು ದೇಶದ ಗ್ರಾಮೀಣ ಬಡತನ ಇವುಗಳ ಸರಾಸರಿ ಅನುಪಾತದ ಮೇರೆಗೆ ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 11ನೇ ಪ್ರಶ್ನೆ, ರಾಜೀವ್ ಗಾಂಧಿ ಗ್ರಾಮೀಣ ಗೃಹ ನಿರ್ಮಾಣ ಸಂಸ್ಥೆ ನಿಯಮಿತ ಸರ್ಕಾರಿ ಸಂಸ್ಥೆಯನ್ನ ಸ್ಥಾಪಿಸಿದವರು ಯಾರು ಅಂತ ಕೇಳಿದ್ದಾರೆ. ಯಾರು ಈ ಒಂದು ರಾಜೀವ್ ಗಾಂಧಿ ಗ್ರಾಮೀಣ ಗೃಹ ನಿರ್ಮಾಣ ಸಂಸ್ಥೆ ಹಾಗೆ ನಿಯಮಿತ ಸರ್ಕಾರಿ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದವರು ಅಂತ ಹೇಳಿ. ಸೊ 4 ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ ಹಾಗಾದ್ರೆ? ಆಪ್ಷನ್ ಬಿ ಕರ್ನಾಟಕ ಸರ್ಕಾರ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ನಗರ ಪ್ರದೇಶ ಆಶ್ರಯ ಗೃಹ ನಿರ್ಮಾಣ ಯೋಜನೆಗೆ ಪ್ರಯೋಜನ ಪಡೆಯುವವನು ನೀಡಬೇಕಾದ ಕನಿಷ್ಠ ಹಣ ಎಷ್ಟು ಅಂತ ಕೇಳಿದ್ದಾರೆ. ಸೊ ಇಲ್ಲಿ 4 ಆಯ್ಕೆಗಳಿದ್ದಾವೆ. ಈ 4 ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಹಾಗಾದರೆ? ಆಪ್ಷನ್ ಎ 5,000 ರೂಪಾಯಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 13ನೇ ಪ್ರಶ್ನೆ ನೋಡಿ, ಅಂಬೇಡ್ಕರ್ ಗೃಹ ನಿರ್ಮಾಣ ಯೋಜನೆಯಡಿಯಲ್ಲಿ ಲಾಭ ಪಡೆಯುವವರು ಅಂತ ಇದೆ. ಸೊ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಈ 4 ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಆಗಿರುತ್ತೆ ಹಾಗಾದ್ರೆ? ಸೊ ಅಂಬೇಡ್ಕರ್ ಗೃಹ ನಿರ್ಮಾಣ ಯೋಜನೆಯಡಿಯಲ್ಲಿ ಲಾಭ ಪಡೆಯುವವರು ಆಪ್ಷನ್ ಡಿ ಸಾಲ ಪಾವತಿಯನ್ನ ಮಾಡಬೇಕಾಗಿಲ್ಲ. ಯಾಕಂತಂದ್ರೆ ಪೂರ್ಣ ಹಣ ಏನಾಗಿರುತ್ತೆ, ಸಬ್ಸಿಡಿಯಾಗೆ ಬರುತ್ತೆ. ಸೊ ಹಾಗಾಗಿ ಸಾಲ ಪಾವತಿಯನ್ನ ಮಾಡಬೇಕಾಗಿಲ್ಲ ಅನ್ನೋ ಆಪ್ಷನ್ ಡಿ ಆನ್ಸರ್ ಇಲ್ಲಿ ಸರಿಯಾಗಿ ಇರೋವಂಥದ್ದು. ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ, ನಿಯಮ 73ರಲ್ಲಿ ಸಂವಿಧಾನದ ತಿದ್ದುಪಡಿ ಮಾಡಿರುವುದು ಈ ಕುರಿತಾಗಿದೆ ಅಂತ ಇದೆ. ಸೊ 73ನೇ ಸಂವಿಧಾನದ ತಿದ್ದುಪಡಿಯಲ್ಲಿ ಯಾವುದರ ವಿಷಯವಾಗಿ ತಿದ್ದುಪಡಿ ಮಾಡಿರುವಂಥದ್ದು ಅಂತ ಹೇಳಿ 4 ಆಯ್ಕೆಗಳಿದ್ದಾವೆ ನೋಡಿ. ಆಯ್ಕೆ ಎ, ಬಿ, ಸಿ, ಡಿ. 4 ಆಯ್ಕೆಗಳಲ್ಲಿ ಯಾವ ಆಯ್ಕೆ ಸರಿಯಾಗಿದೆ? ಹಾಗಾದರೆ ಆಪ್ಷನ್ ಬಿ ಪಂಚಾಯತ್ ರಾಜ್ನಲ್ಲಿ 3 ಟೈರ್ ವಿಧಾನವನ್ನು ಸ್ಥಾಪಿಸುವ ಕುರಿತದ್ದು ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ಆಪ್ಷನ್ ಬಿ ಇಲ್ಲಿ ಸರಿಯಾದ ಆನ್ಸರ್. ನೆಕ್ಸ್ಟು 15ನೇ ಪ್ರಶ್ನೆ ನೋಡಿ. ಕರ್ನಾಟಕ ಪಂಚಾಯತ್ ರಾಜ್ ಶಾಸನ 1993ರಲ್ಲಿನ ನಿಬಂಧನೆಗಳು ಜಾರಿಗೆ ಬಂದಿದ್ದು ಯಾವಾಗ ಅಂತ ಕೇಳಿದ್ದಾರೆ. ಸೊ ಯಾವಾಗ ಈ ಒಂದು ಕರ್ನಾಟಕ ಪಂಚಾಯತ್ ರಾಜ್ ಶಾಸನ ನಿಬಂಧನೆಗಳು ಜಾರಿಗೆ ಬಂದಿರೋದು ಅಂತ. ಸೊ ಆಯ್ಕೆ ಎ, ಬಿ, ಸಿ, ಡಿ 4 ಆಯ್ಕೆಗಳಲ್ಲಿ ಯಾವುದು ಸರಿಯಾಗಿರುವಂತಹ ಉತ್ತರ? ಹಾಗಾದರೆ ಆಪ್ಷನ್ ಸಿ ಏನಿದೆ ಮೇ 10 1993 ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ, ಮುನ್ಸಿಪಾಲಿಟಿಯ ಮತ್ತು ಪಂಚಾಯಿತಿಗಳ ಯೋಜನೆಯನ್ನು ಸಂಯೋಜಿಸುವವರು ಯಾರು ಅಂತ ಕೇಳಿದ್ದಾರೆ. 4 ಆಯ್ಕೆಗಳಲ್ಲಿ ಯಾವುದಿರ್ಬೋದು ಉತ್ತರ? ಹಾಗಾದರೆ ಆಪ್ಷನ್ ಬಿ ಏನಿದೆ ಜಿಲ್ಲಾ ಯೋಜನೆ ಸಮಿತಿ ಅನ್ನುವಂಥದ್ದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 17ನೇ ಪ್ರಶ್ನೆ, ಗ್ರಾಮ ಸಭೆಯು ಕನಿಷ್ಠ ಪಕ್ಷ ಎಷ್ಟು ಬಾರಿ ಸಂಧಿಸಬೇಕು ಅಂದರೆ ಗ್ರಾಮ ಸಭೆ ವರ್ಷದಲ್ಲಿ ಕನಿಷ್ಠ ಪಕ್ಷ ಎಷ್ಟು ಬಾರಿ ಸಭೆಯನ್ನು ನಡೆಸಬೇಕು ಅಂತ ಹೇಳಿ. ಸೊ ಇದು ಬಹಳ ಈಸಿ ಪ್ರಶ್ನೆ ನನ್ನ ಪ್ರಕಾರ. ಎಷ್ಟು ಅಂತ ಹೇಳಿದ್ರೆ ಆಪ್ಷನ್ ಎ 6 ತಿಂಗಳು ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 18ನೇ ಪ್ರಶ್ನೆ ನೋಡಿ ಇಲ್ಲಿ, ಗ್ರಾಮ ಪಂಚಾಯಿತಿ ಇವುಗಳಿಗೆ ಜವಾಬ್ದಾರಿಯಾಗಿದೆ ಅಂತ. ಸೊ ಗ್ರಾಮ ಪಂಚಾಯಿತಿಯ ಒಂದು ರೆಸ್ಪಾನ್ಸಿಬಿಲಿಟೀಸ್ ಏನಾಗಿರುತ್ತೆ ಅಂತ ಹೇಳ್ಬಿಟ್ಟು 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಏನಿರ್ಬೋದು ಈ 4 ಆಯ್ಕೆಗಳಲ್ಲಿ ಉತ್ತರ? ಹಾಗಾದ್ರೆ ಆಪ್ಷನ್ ಡಿ ಮೇಲಿನ ಎಲ್ಲ ಕಾರ್ಯಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸೊ ಗ್ರಾಮ ಪಂಚಾಯಿತಿ ಏನು ಮಾಡಬೇಕಾಗಿರುತ್ತೆ? ಪ್ರತಿ ವರ್ಷ ಕೂಡ 10% ಕುಟುಂಬಗಳಿಗೆ ಶೌಚಾಲಯವನ್ನು ಒದಗಿಸ್ಕೊಡ್ಬೇಕಾಗುತ್ತೆ. ಹಾಗೆಯೇ ಬಹಳ ವೇಗವಾಗಿ ಸಂಪೂರ್ಣವಾಗಿ ಎಲ್ರಿಗೂ ಅದನ್ನು ನೀಡಬೇಕಾಗಿರುತ್ತೆ. ಪ್ರಾಥಮಿಕ ಶಾಲೆಗೆ ಎಲ್ಲ ಮಕ್ಕಳನ್ನು ನೋಂದಾಯಿಸ್ಕೊಳ್ಬೇಕಾಗಿರುತ್ತೆ. ಮತ್ತು ಸಾರ್ವಜನಿಕ ರಸ್ತೆಗಳನ್ನು ನಿರ್ಮಾಣ ಮಾಡೋದು, ಅದರ ಒಂದು ರಿಪೇರಿ ಮಾಡೋದಾಗಿರ್ಬೋದು, ಮತ್ತು ದುರಸ್ತಿ ಮಾಡಿ ಅವುಗಳನ್ನು ಸುಸ್ಥಿತಿಯಲ್ಲಿ ಇಡುವಂತಹ ಎಲ್ಲ ಜವಾಬ್ದಾರಿಗಳು ಯಾರ ಮೇಲೆ ಇರುವಂಥದ್ದು? ಗ್ರಾಮ ಪಂಚಾಯಿತಿ ಮೇಲೆ ಇರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. 19ನೇ ಪ್ರಶ್ನೆ ನೋಡಿ ಇಲ್ಲಿ, ಗ್ರಾಮ ಪಂಚಾಯಿತಿಯ ಕರ್ತವ್ಯಗಳಲ್ಲಿ ಕುಡಿಯಲು ಮತ್ತು ಸ್ನಾನಕ್ಕೆ ಒದಗಿಸುವ ನೀರನ್ನು ಪ್ರಾಣಿಗಳನ್ನು ತೊಳೆಯಲು ಉಪಯೋಗಿಸಬಾರದು ಮತ್ತು ಕಲ್ಮಶಗೊಳಿಸಬಾರದು. ಇಂತಹ ಅಪರಾಧ ಮಾಡಿದಲ್ಲಿ ಅಂಥವರಿಗೆ ಗ್ರಾಮ ಪಂಚಾಯಿತಿ ಈ ಶಿಕ್ಷೆ ವಿಧಿಸುತ್ತದೆ ಅಂತ. ಸೊ ಕುಡಿಯೋದಕ್ಕೆ ಮತ್ತು ಸ್ನಾನ ಮಾಡೋದಕ್ಕೆ ಅಂತ ಹೇಳಿ ಪ್ರೊವೈಡ್ ಮಾಡಿರುವಂತಹ ನೀರನ್ನು ಪ್ರಾಣಿಗಳನ್ನು ತೊಳೆಯೋದಕ್ಕೆ ಮತ್ತು ಅವುಗಳನ್ನು ಹಾಳು ಮಾಡಿದ್ರೆ, ನೀರನ್ನು ಹಾಳು ಮಾಡಿದರೆ ಅಂಥವರಿಗೆ ಯಾವ ರೀತಿಯಾದಂತಹ ಶಿಕ್ಷೆಯನ್ನು ಗ್ರಾಮ ಪಂಚಾಯಿತಿ ನೀಡುತ್ತೆ ಅಂತ. ಸೊ 4 ಆಯ್ಕೆಗಳಿದಾವಲ್ಲ, ಈ 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಹಾಗಾದರೆ ಸರಿಯಾದ ಉತ್ತರ?
ಎಸ್, ಆಪ್ಷನ್ ಬಿ 50 ರೂಪಾಯಿಗಳ ದಂಡವನ್ನು ವಿಧಿಸುತ್ತೆ. ಆಪ್ಷನ್ ಬಿ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 20ನೇ ಪ್ರಶ್ನೆ, ಗ್ರಾಮ ಪಂಚಾಯತ್ ಪ್ರದೇಶದಲ್ಲಿರುವ ಖಾಸಗಿ ಮೋರಿ, ಒಳಚರಂಡಿ ಮತ್ತು ಮನೆಯ ಗಲ್ಲಿಗಳ ದುರಸ್ತಿ ಹಾಗೆಯೇ ಅವುಗಳನ್ನು ಸುಸ್ಥಿತಿಯಲ್ಲಿ ಇಡುವಂತಹ ಜವಾಬ್ದಾರಿ ಯಾರದಾಗಿರುತ್ತೆ ಅಂತ. ಸೊ ಯಾರದಾಗಿರಬಹುದು ಇಲ್ಲಿ 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಆನ್ಸರ್ ಇದಕ್ಕೆ? ಹಾಗಾದ್ರೆ ಎಸ್, ಆಪ್ಷನ್ ಎ ಮನೆ ಇರುವಂತಹ ಜಾಗದ ಮನೆಯ ಒಡೆಯ ಅಥವಾ ಜಮೀನಿನ ಒಡೆಯರದ್ದು. ಆ ಒಂದು ಜಾಗ ಯಾರಿಗೆ ಸೇರಿರುತ್ತೆ, ಖಾಸಗಿ ಮೋರಿ, ಖಾಸಗಿ ಅಂದರೆ ಪ್ರೈವೇಟ್, ಅವರ ಒಂದು ಮನೆ ಮುಂದೆ ಇರುವಂತಹ ಒಂದು ಮೋರಿ, ಒಳಚರಂಡಿ ಮತ್ತು ಗಲ್ಲಿಗಳ ದುರಸ್ತಿಯನ್ನು ಯಾರು ಮಾಡಿಸ್ಕೋಬೇಕು? ಆ ಮನೆಯ ಓನರ್ ಅಥವಾ ಜಮೀನಿನ ಒಡೆಯ ಏನು ಮಾಡಬೇಕಾಗುತ್ತೆ, ಅವುಗಳ ದುರಸ್ತಿಯನ್ನು ಮಾಡಿಸ್ಬೇಕಾಗುತ್ತೆ. ಹಾಗೆ ಅವುಗಳನ್ನ ಕ್ಲೀನಾಗಿ ಇಟ್ಕೊಳ್ಳುವಂತಹ ರೆಸ್ಪಾನ್ಸಿಬಿಲಿಟೀಸ್ ಅವ್ರದ್ದಾಗಿರುತ್ತೆ. ಸೊ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. 21ನೇ ಪ್ರಶ್ನೆ ನೋಡಿ, ಗ್ರಾಮ ಪಂಚಾಯಿತಿಯ ಅಸ್ತಿತ್ವದಲ್ಲಿರುವ ಸಮಿತಿ ತಿಂಗಳ ಲೆಕ್ಕಾಚಾರವನ್ನ ಇಟ್ಟು ಸಮಿತಿಗೆ ಒಪ್ಪಿಸುವವರು ಯಾರು ಅಂತ ಕೇಳಿದ್ದಾರೆ. ಸೊ ಯಾರು ಇಲ್ಲಿ ಸಮಿತಿ ತಿಂಗಳ ಲೆಕ್ಕಾಚಾರವನ್ನ ಇಟ್ಕೊಂಡು ಸಮಿತಿಗೆ ಒಪ್ಪಿಸುವವರು ಯಾರು ಅಂತ ಹೇಳಿದ್ರೆ ಆಪ್ಷನ್ ಎ ಕಾರ್ಯದರ್ಶಿ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 22ನೇ ಪ್ರಶ್ನೆ ನೋಡಿ, ಉಪಾಧ್ಯಕ್ಷರ ಕಾರ್ಯಾಲಯದ ಕಾಲಾವಧಿ ಎಷ್ಟು ಅಂತ ಕೇಳಿದ್ದಾರೆ. ಎಷ್ಟು ವರ್ಷಗಳ ಕಾಲ ಉಪಾಧ್ಯಕ್ಷರ ಒಂದು ಅವಧಿ ಇರುತ್ತೆ ಅಂತ ಹೇಳಿಬಿಟ್ಟು 4 ಆಯ್ಕೆಗಳಲ್ಲಿ ಯಾವ್ದಿರ್ಬೋದು ಸರಿಯಾದ ಆಯ್ಕೆಯ ಉತ್ತರ? ಹಾಗಾದ್ರೆ ಆಪ್ಷನ್ ಸಿ ಏನಿದೆ, ಅವರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರುವ ತನಕ ಅವರ ಒಂದು ಕಾಲಾವಧಿ ಇರೋ ಅಂಥದ್ದು. ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು 23ನೇ ಪ್ರಶ್ನೆ ನೋಡಿ, ಇಲ್ಲಿ ಗ್ರಾಮ ಪಂಚಾಯಿತಿ ಸಭೆಗೆ ಕನಿಷ್ಠ ಹಾಜರಾತಿ ಎಷ್ಟಿರಬೇಕಾಗುತ್ತೆ ಅಂತ. ಸೊ 10 ಸದಸ್ಯರ ಅಥವಾ ಒಟ್ಟು ಸದಸ್ಯರ 10% ಇರಬೇಕಾಗುತ್ತಾ, ಸದಸ್ಯರ ಅರ್ಧ ಭಾಗನ ಅಥವಾ ನಿಶ್ಚಿತವಾಗಿಲ್ಲ ಅನ್ನೋದು ಯಾವುದ್ರಲ್ಲಿ ಆನ್ಸರ್ ಆಗುತ್ತೆ? ಹಾಗಾದ್ರೆ ಆಪ್ಷನ್ ಸಿ ಒಟ್ಟು ಸದಸ್ಯರ ಅರ್ಧ ಭಾಗದಷ್ಟು ಏನಿರಬೇಕಾಗುತ್ತೆ, ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಸಭೆಯನ್ನು ನಡೆಸಬೇಕಾದ್ರೆ ಆ ಸಭೆಗೆ ಹಾಜರಿರ್ತಕ್ಕಂತಹ ಸದಸ್ಯರ ಸಂಖ್ಯೆ ಸದಸ್ಯರ ಅರ್ಧ ಭಾಗ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ 24ನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯು ಇವುಗಳನ್ನು ಸ್ವೀಕರಿಸಲು ಅಧಿಕಾರವನ್ನ ಹೊಂದಿದೆ. ಗ್ರಾಮ ಪಂಚಾಯಿತಿ ಏನಿದೆ ಯಾವುದನ್ನ ಸ್ವೀಕರಿಸ್ತಕ್ಕಂತಹ ಅಧಿಕಾರ ಹೊಂದಿದೆ ಅಂತ ಯಾವ್ದಿರ್ಬೋದು? ಹಾಗಾದ್ರೆ ಇದರಲ್ಲಿ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ತೆರಿಗೆ, ಸುಂಕ, ಕರ ಅಂತಂದ್ರೂ ಕೂಡ ಇಲ್ಲಿ ತೆರಿಗೆ ಅಂತಾನೆ ಆಗುತ್ತೆ. ಇದೆಲ್ಲವನ್ನು ಕೂಡ ಗ್ರಾಮ ಪಂಚಾಯಿತಿ ಸ್ವೀಕರಿಸುವಂತಹ ಒಂದು ಅಧಿಕಾರವನ್ನ ಹೊಂದಿರುವಂಥದ್ದು. 25ನೇ ಪ್ರಶ್ನೆ ಹಾಗೆ ಕಡೆಯ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ಹಣಕಾಸಿನ ಪರಿಸ್ಥಿತಿಯನ್ನು ಹಣಕಾಸಿನ ಮಂಡಳಿ ಅಥವಾ ಕಮಿಷನ್ ಏನಿದೆ ಅವರು ಪರಿಶೀಲನೆ ಮಾಡ್ತಾರೆ. ಆದರೆ ಇದನ್ನ ಆಯ್ಕೆ ಮಾಡೋರು ಯಾರು ಅಂತ ಕೇಳಿದ್ದಾರೆ. ಯಾರು ಇದನ್ನ ಆಯ್ಕೆ ಮಾಡ್ತಾರೆ ಅಂತ ಯಾರಿರಬಹುದು? ಹಾಗಾದ್ರೆ 4 ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಏನಿರುತ್ತೆ? ಆಪ್ಷನ್ ಸಿ ರಾಜ್ಯಪಾಲರು ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಗ್ರಾಮ ಪಂಚಾಯಿತಿ ಹಾಗೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟ ಪ್ರಮುಖ 25 ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.